Hi friends, welcome back to Sirikeshava Kannada vlogs. ನೀವು ಎಲ್ಲರೂ ನೋಡ್ತಾ ಇದ್ದೀರಾ, ಸ್ವಲ್ಪ ಇವಾಗ ಇಂಪ್ರೂವ್ ಆಗ್ತಾ ಇದೆ ಅನ್ನಿಸ್ತಾ ಇದೆ. ಬಟ್ ಈಗ ಎಲ್ಲರೂ ಕೂಡ ನನ್ನ ಚಾನಲ್ನ ನೋಡಿ, ಪೂರ್ತಿಯಾಗಿ ನೋಡಿ, ನಾನು ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಬಟ್ ಕಮೆಂಟ್ ಹೇಗೆ ಬರ್ತಾ ಇಲ್ಲ, ಜಾಸ್ತಿ ಕಮೆಂಟ್ಗಳು ಕೂಡ ಬರ್ತಾ ಇಲ್ಲ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ನಿಮ್ಮ ಕಮೆಂಟ್ಗೆ, ಹೇಗಿದೆ ಅಂತ ನಾನು ತಿಳ್ಕೊಳ್ಳೋದಕ್ಕೆ ಕುತೂಹಲದಿಂದ ಕಾಯ್ತಾ ಇರ್ತೀನಿ. ಬಟ್ ನೀವು ಎಲ್ಲ ಒಂದೊಂದು ಒಂದೊಂದು ಬರ್ತಾ ಇದೆ. ನೀವು ಆದಷ್ಟು ನೋಡಿದವರೆಲ್ಲ, ನನ್ನ ವಿಡಿಯೋನ ನೋಡಿದವರೆಲ್ಲ ಆದಷ್ಟು ನನಗೆ ಕಮೆಂಟಲ್ಲಿ ಹೇಳಿದ್ರೆ ನನಗೆ ಖುಷಿ ಪಡ್ತೀನಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಇವತ್ತಿನ ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಇವಾಗ ಯುಗಾದಿ ಹಬ್ಬ ಬರ್ತಾ ಇದೆಯಲ್ವಾ ನಮಗೆ, ಯುಗಾದಿ ಹಬ್ಬಕ್ಕೆ ನಾನೊಂದಷ್ಟು ಸೀರೆಗಳನ್ನ ನಾನು ತೊಗೊಂಡಿದ್ದೀನಿ, ಪರ್ಚೇಸ್ ಮಾಡಿದ್ದೀನಿ. ನಾನು ಸಂಡೇ ತೊಗೊಂಡಿರೋದು ಇದನ್ನು. ಅದಕ್ಕೆ ನಾನಿವತ್ತು ನೋಡೋಣ, ಇದನ್ನು ಒಂದು ವಿಡಿಯೋ ಮಾಡಿ ಹಾಕೋಣ, ನಿಮಗೆಲ್ಲ ಹೇಗೆ ಅನಿಸುತ್ತೆ ಮತ್ತು ನನ್ನ ಸೀರೆ ಕಲೆಕ್ಷನ್ ಹೇಗಿದೆ ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಬನ್ನಿ, ಒಂದೊಂದು ಸೀರೆನೂ ನಾನು ಸುಮಾರು ಒಂದು 5-6 ಸೀರೆನೂ ಒಟ್ಟಿಗೆ ತೊಗೊಂಡೆ. ಅಂದರೆ ಡೈಲಿ ವೇರ್ ಸೀರೆ ಮತ್ತು ಒಂದು ಸಿಂಪಲ್ ಆಗಿರೋಂತಹ ಸೀರೆಗಳನ್ನ ತಗೊಂಡಿದ್ದೀನಿ. ನಾನಂದರೆ ನಾನು ಮಾಮೂಲಿ ಇಲ್ಲಿ ಮೈಸೂರಲ್ಲಿ ಮಾಮೂಲಿ ಮನ್ನರ್ಸ್ ಅಥವಾ ಸುಮಂಗಲಿ ಅಲ್ಲಿನೇ ನಾನು ತೊಗೊಳ್ಳೋದು. ಯಾಕೆಂದರೆ ನಾನು ಜಾಸ್ತಿ ಬುಕ್ ಮಾಡಿ ತೊಗೊಳ್ಳಲ್ಲ. ನನಗೆ ಯಾಕೋ ಒಂದು 2-3 ಸಲ ಬುಕ್ ಮಾಡಿ ನಾನು ತರಿಸ್ಕೊಂಡೆ ಸೀರೆಗಳನ್ನ, ನನಗೆ ಅಷ್ಟು ಮನ್ಸಿಗೆ ಇಷ್ಟ ಆಗಲಿಲ್ಲ. ಅದರಿಂದ ನಾನು ಇಲ್ಲೇ ಮಾಮೂಲಿಲೇ ತಗೋತಾ ಇದ್ದೀನಿ, ತಗೋತೀನಿ ನಾನು ಯಾವಾಗ್ಲೂ. ಅದಕ್ಕೆ ಇಲ್ಲಾಂದ್ರೆ ನಾವು ಕಣ್ಣಲ್ಲಿ ನೋಡಿ ಕೈಯಲ್ಲಿ ಮುಟ್ಟಿ ನಾವು ಸೀರೆಗಳನ್ನ ಪರ್ಚೇಸ್ ಮಾಡೋದ್ರಿಂದ ನಮಗೆ ಇಷ್ಟ ಆಗುವಂಥ ಸೀರೆಗಳನ್ನ ನಾವು ಪರ್ಚೇಸ್ ಮಾಡ್ಬೋದು ಅಂತ ಅಷ್ಟೇ. ಬನ್ನಿ, ಇವಾಗ ಒಂದೊಂದಾಗಿ ತೋರಿಸ್ತೀನಿ. ಹಾಗೆಯೇ ಇವಾಗ ಒಂದೊಂದಾಗಿ ಸೀರೆಗಳನ್ನ ತೋರಿಸ್ತೀನಿ. ನಾನು ಒಂದು ಕಾಟನ್ ಸೀರೆ ತೊಗೊಂಡಿದ್ದೀನಿ. ಆ ಕಾಟನ್ ಸೀರೆ ಹೇಗಿದೆ ಅಂತ ನೀವು ಹೇಳಬೇಕು. ಬಟ್ ನನಗೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ನಾನು ವೈಟ್ ಆ್ಯಂಡ್ ಪಿಂಕಲ್ಲಿ ಕಾಟನ್ ಸೀರೆನ ತೊಗೊಂಡೆ. ಇದೆಲ್ಲ ನಾನು ಎಲ್ಲಿ ತೊಗೊಂಡಿದ್ದೀನಿ ಅಂತಂದರೆ ಮನ್ನರ್ಸಲ್ಲಿ ಸ್ವಲ್ಪ ತೊಗೊಂಡೆ, ಸ್ವಲ್ಪ ಸುಮಂಗಲಿ ತೊಗೊಂಡೆ. ಹಾಗಾಗಿ ನೋಡಿ, ಇದೊಂದು ಕಾಟನ್ ಸೀರೆ ತೊಗೊಂಡೆ ಪಿಂಕ್ ಆ್ಯಂಡ್ ವೈಟಲ್ಲಿ, ಚೆನ್ನಾಗಿದೆ ಅಲ್ವಾ? ನಾನು ಈ ಥರ ಸಿಂಪಲ್ ಸೀರೆಗಳು ಕಡಿಮೆ ತೊಗೊಳ್ಳೋದು. ಇವಾಗ ಅದಕ್ಕೆ ನಾನು ಸ್ವಲ್ಪ ಸಿಂಪಲ್ ಸೀರೆಗಳನ್ನೆಲ್ಲ ತೊಗೊಂಡ್ಬಿಡೋಣ ಅಂದ್ಬಿಟ್ಟು ನೋಡಿ, ಇದು ಹೀಗೆ ಬಂದಿದೆ. ಪಿಂಕ್ ಪ್ಲೈನ್ ಬ್ಲೌಸ್ ಬಂದಿದೆ, ಈ ಥರದ್ದು ಬಂದಿದೆ. ಇದೊಂದು ಕಾಟನ್ ಮಿಕ್ಸ್, ಪ್ಯೂರ್ ಕಾಟನ್ ಇಲ್ಲ, ಕಾಟನ್ ಮಿಕ್ಸ್ ಸಿಲ್ಕ್ ಇದೆ. ಅಂದರೆ ಜಾಸ್ತಿ ಕಾಟನ್ ಮಿಕ್ಸ್ ಇರೋದ್ರಿಂದ ಚೆನ್ನಾಗಿ ಕುತ್ಕೊಳ್ಳುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಮತ್ತು ಒಂದು ಪಿಂಕ್ ಸ್ಯಾರಿ ತೊಗೊಂಡಿದ್ದೀನಿ. ನೋಡಿ, ಇದೊಂದು ನಾನು ಬಾರ್ಡರ್ ಸೀರೆ ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿತ್ತು ಕಲರು. ಇದಂದರೆ ಪರ್ಪಲಿಶ್ ಮತ್ತು ಪಿಂಕ್ ಮಿಕ್ಸಲ್ಲಿ ಇರುತ್ತಲ್ಲ ಆ ಕಲರು, ತುಂಬ ಲೈಟ್ ಕಲರು. ಆದರೆ ನಾನು ಲೈಟ್ ಕಲರ್ ಇದೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತುಂಬ ಡಾರ್ಕಲ್ಲಿ ತಗೋತಿದ್ದೆ ಅಂತ ಈ ಸಲ ಲೈಟ್ ಕಲರಲ್ಲಿ ಲೈಟ್ ಪಿಂಕ್ ಆ್ಯಂಡ್ ಪರ್ಪಲ್ ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಈ ಥರ ಒಂದು ಕುಚ್ಚು ಬಂದಿದೆ, ಬಟ್ ನನಗೆ ಇಷ್ಟ ಆಗಲ್ಲ. ನಾನೇ ಕುಚ್ಚು ಹಾಕೋದ್ರಿಂದ ನಾನು ಬೇರೆ ಯಾವುದಾದ್ರೂ ಹಾಕೋತೀನಿ. ಇದು ಅಷ್ಟೇ ರನ್ನಿಂಗ್ ಬ್ಲೌಸ್ ಬಂದಿದೆ, ಪ್ಲೈನು ಫುಲ್ ಸೀರೆ ಎಲ್ಲ ಈ ಥರ ಬುಟ್ಟ ಬುಟ್ಟ ಬಂದಿದೆ. ಮತ್ತು ಇಷ್ಟು ದೊಡ್ಡ ಬಾರ್ಡರ್ ಬಂದಿದೆ ಇದಕ್ಕೆ. ಇದೊಂದು ಸೀರೆನ ನಾನು ತಗೊಂಡೆ. ಓಕೆ, ಹಾಗೆ ಡೈಲಿ ವೇರ್ ಮಾಡೋಂತಹ 3 ಸೀರೆಗಳು ತಗೊಂಡೆ ನಾನು. ನೋಡಿ, ಇದೊಂದು ಎಲ್ಲೋ ಮತ್ತು ಇದು ಎಲ್ಲೋ ಲೈಟ್ ಎಲ್ಲೋ ಬರುತ್ತಲ್ಲ, ಆ ಥರ ಲೆಮನ್ ಕಲರು ಚೆನ್ನಾಗಿದೆ. ನನಗೆ ಈ ದುಡ್ಡಿಗೆಲ್ಲ ಓಕೆ ಅನ್ನಿಸ್ತು, ಅದಕ್ಕೆ ನಾನು ಇದನ್ನು ತೊಗೊಂಡಿದ್ದೀನಿ. ಹಾಗೆ ನಾನು ಇದೊಂದು ಸೀರೆನ ತೊಗೊಂಡೆ. ಇದು ಅಷ್ಟೇ ಮಾಮೂಲಿ ಇಲ್ಲೇ ನಾನು ಜಾಸ್ತಿ ಸೀರೆ ಹಾಕೋದ್ರಿಂದ ನಾನು ಸೀರೆ ಹಾಕೋತೀನಿ, ಡ್ರೆಸ್ ಎಷ್ಟು ಹಾಕೋತೀನೋ ನಾನು ಸೀರೆ ಕೂಡ ಅಷ್ಟೇ ಹಾಕೋತೀನಿ. ಅದಕ್ಕೆ ಇಲ್ಲಿನೇ ನೋಡಿ ಈ ಥರದ್ದೊಂದು, ನಾನು ಇದನ್ನು ತುಂಬ ಯೂಸ್ ಮಾಡಲ್ಲ, ಒಂದು 3-4 ತಿಂಗಳು ಅಷ್ಟೇ ಯೂಸ್ ಮಾಡ್ತೀನಿ. ಆಮೇಲೆ ಇದೇ ಥರ ನಾನು ಡೈಲಿ ವೇರ್ಗೆ ಅಂತ ಈ ಥರ ಕಡಿಮೆದು ತೊಗೊಂಡ್ಬಿಡ್ತೀನಿ, ಸ್ವಲ್ಪ ಸೀರೆಗಳೆಲ್ಲನೂ ಪರ್ಚೇಸ್ ಮಾಡಿ ಇಟ್ಕೋತೀನಿ. ನೋಡಿ ಇದು ಅಷ್ಟೇ, ಇದು ಸ್ಟೋನ್ ಇದೆ, ಇದು ಒಂಥರ ಬ್ರೌನ್ ಕಲರು, ಇದು ಕಾಫಿ ಕಲರ್ ಅಂತಾರಲ್ಲ ಆ ಕಲರು ಸಖತ್ತಾಗಿದೆ ಮಾತ್ರ. ನಂಗೆ ಇದು ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ತೆಗೆದಿಟ್ಕೊಂಡ್ಬಿಟ್ಟೆ ಫಸ್ಟೇನೆ. ಅಂದರೂ ಮನ್ನಸಲ್ಲಿ ಸೀರೆಗಳೆಲ್ಲ ಚೆನ್ನಾಗಿದೆ, ಸುಮ್ಮನೆ ಡೈಲಿ ವೇರ್ಗೆಲ್ಲ ನೀವು ತೊಗೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಡೈಲಿ ವೇರ್ಗೆ ಅಂತಲ್ಲ, ಮಾಮೂಲಿ ಫಂಕ್ಷನ್ ವೇರ್ದು ಚೆನ್ನಾಗಿದೆ, ಬಟ್ ಇದು ಡೈಲಿ ವೇರ್ಗೆ ಅಂತ ನಾನು ತೊಗೊಂಡಿದ್ದು ಇದು. ಹಾಗೆ ಇದೊಂದು ಗ್ರೀನ್ ಕಲರ್ ತೊಗೊಂಡಿದ್ದೀನಿ, ಗ್ರೀನ್ ಕಲರು ಮತ್ತು ಇದೇ ಥರದ್ರಲ್ಲಿ ನಾನು ಇದೊಂದು ಪರ್ಪಲ್ ಕಲರ್ ತೊಗೊಂಡಿದ್ದೀನಿ. ಇದು ಪರ್ಪಲ್ ಆ್ಯಂಡ್ ನವಿ ಬ್ಲೂ ಮಿಕ್ಸಲ್ಲಿದೆ. ಇದು ಒಂದು ಗ್ರೀನ್ ತೊಗೊಂಡಿದ್ದೀನಿ. ಎರಡು ಸೇಮ್ ಸೀರೆ, ಆದರೆ ಕಲರ್ ಚೇಂಜ್ ಅಷ್ಟೇ. ಇದು ನಮ್ಮ ಅತ್ತೆಯವ್ರಿಗೆ, ನಮ್ಮ ಅತ್ತೆಗೆ ಅಂದ್ಬಿಟ್ಟು ಪ್ರತಿ ವರ್ಷ ನಾನು, ಪ್ರತಿ ವರ್ಷ ಅಂತಲ್ಲ, ಪ್ರತಿ ಹಬ್ಬಕ್ಕೂ ನಾನು ಎಷ್ಟು ಸೀರೆ ತೊಗೊಂಡ್ರೆ ನಾನು ತೊಗೊಂಡಾಗೆಲ್ಲ ಅವ್ರಿಗೂ ನಾನು ಸೀರೆನ ತೊಗೊಟ್ಬಿಡ್ತೀನಿ. ಅದಕ್ಕೆ ಅಂದ್ಬಿಟ್ಟು ಅವರಿಗೆ ಗ್ರೀನ್ ಕಲರಲ್ಲಿ ಮತ್ತು ಪರ್ಪಲ್ ಕಲರಲ್ಲಿ ತೊಗೊಂಡಿದ್ದೀನಿ. ಇಷ್ಟು ನಾನು ಸೀರೆ ಪರ್ಚೇಸ್ ಮಾಡಿದ್ದು. ಹಾಗೆ ನನ್ನ ಮಕ್ಳಿಗೆ ಸ್ವಲ್ಪ ಕುರ್ತೀಸ್ ತೊಗೊಂಡಿದ್ದೀನಿ. ನನ್ನ ಮಕ್ಳಿಗೂ ಒಂದು ಎರಡೆರಡು ಡ್ರೆಸ್ ತೊಗೊಂಡೆ. ಅದರಲ್ಲಿ ಇವಾಗ ತೋರಿಸ್ತೀನಿ. ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬಟ್ಟೆ ತುಂಬ ಚೆನ್ನಾಗಿದೆ, ತುಂಬ ಬಟ್ಟೆ ಸಾಫ್ಟಾಗಿದೆ. ನಾನು ಅವ್ರಿಗೆ ಕುರ್ತಿ ಯಾವಾಗಲೂ ತಗೋತಾ ಇರಲಿಲ್ಲ, ಬಟ್ ಈ ಸಲ ತೊಗೊಂಡಿದ್ದೀನಿ. ನೋಡಿ ಇದು ಅಷ್ಟೇ, ಇದೇ ಥರದ್ದು ಪ್ಯಾಂಟ್ ಬಂದಿದೆ. ಇದಕ್ಕೆ ವೇಲಿಲ್ಲ, ಇಷ್ಟೇ ಬಂದಿರೋದು, ಬಟ್ ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಇದು ಪಿಂಕ್ ಪ್ಲೈನ್ ಟಾಪು ಮತ್ತು ಒಂದು ಪ್ಯಾಂಟ್ ಅಷ್ಟೇ. ಇದಕ್ಕೆ ಯಾವುದಕ್ಕೂ ದುಪ್ಪಟ್ಟ ಬಂದಿಲ್ಲ, ಹಾಗೆ ಹಾಕೋಬೋದು, ಚೆನ್ನಾಗಿದೆ. ಮತ್ತು ಸ್ಲೀವ್ಲೆಸ್ ಇದೆ, ನಮಗೆ ಬೇಕು ಅಂದರೆ ಸ್ಲೀವ್ ಹಾಕೋಬೋದು. ಒಂದಕ್ಕೆ ಮಾತ್ರ ಸ್ಲೀವ್ ಇದೆ ಅಷ್ಟೇ. ನೋಡಿ ಇದು ಅಷ್ಟೇ ಸ್ಲೀವ್ಲೆಸ್ ಇದೆ, ಬಟ್ ಸ್ಲೀವ್ ಒಳಗಡೆ ಕೊಟ್ಟಿದ್ದಾರೆ, ನಾವು ಬೇಕಾದ್ರೆ ಹಾಕೋಬೋದು. ಇದು ನಮ್ಮ ಮಕ್ಕಳು ಇವಾಗ ಫಸ್ಟ್ ಟೈಮು ನಾನು ಕುರ್ತೀಸ್ನ ಅವ್ರಿಗೆ ತಗೋತಾ ಇರೋದು. ನಾನು ಹಾಕೋತಿದ್ದೆ ಅಲ್ವಾ, ಅವರು ಅದನ್ನೇ ಹಾಕೋತಾರೆ, ಮಕ್ಕಳು ಕೂಡ ಒಂದೇ ಸೇಮ್ ಆಗುತ್ತೆ ಅಂತ ತಗೋತಿರ್ಲಿಲ್ಲ. ಈ ಸಲ ನಂಗೆ ಯಾಕೋ ಇಷ್ಟ ಆಯಿತು, ಎಲ್ಲರೂ ಕುರ್ತೀಸ್ ಹಾಕೊಳ್ಳುವಾಗ ಒಂದೇ ಥರ ಹಾಕೊಳ್ಳೋಣ ಅಂತ, ಅದಕ್ಕೆ ಈ ಥರ ತಗೊಂಡೆ. ಇದಕ್ಕೂ ಅಷ್ಟೇ ಬರೀ ಪ್ಯಾಂಟ್, ದುಪ್ಪಟ್ಟ ಬಂದಿಲ್ಲ. ಇಷ್ಟು ನನ್ನ ಯುಗಾದಿ ಹಬ್ಬದ ಪರ್ಚೇಸಿಂಗ್ ಮಾಡಿರುವಂತಹ ಬಟ್ಟೆಗಳು. ಬಟ್ಟೆಗಳು ಜಾಸ್ತಿ ನನಗೆ ಇಷ್ಟ, ಬಟ್ಟೆ ಇಷ್ಟ ತಗೊಳ್ಳೋದು ಅಂದರೆ, ಅದರಿಂದ ಇಷ್ಟು ಬಟ್ಟೆ ತೊಗೊಂಡಿದ್ದೀನಿ. ನಾನೊಂದಷ್ಟು ಡೈಲಿ ವೇರ್ ಸೀರೆಗಳು ಬೇಕಿತ್ತು ಅಂತ ತೊಗೊಂಡೆ. ಹಾಗೆ ಮತ್ತು ನಮ್ಮ ಅತ್ತೆಯವ್ರಿಗೆ, ಹಾಗೆ ಮಕ್ಕಳಿಗೆ ಇಷ್ಟನ್ನು ನಾನು ಯುಗಾದಿ ಹಬ್ಬಕ್ಕೆ ಅಂತ ಶಾಪಿಂಗ್ ಮಾಡಿರೋದು. ಈ ಕುರ್ತೀಸ್ ಬಂದು ನಾನು ಇಲ್ಲಿ ಉಮಾ ಟಾಕೀಸ್ ಹತ್ರ ವಲ್ಲಭ್ ಅಂತ ಇದೆ, ಸಾಮಾನ್ಯ ಗೊತ್ತಿರುತ್ತೆ ಮೈಸೂರವ್ರಿಗೆ, ಅಲ್ಲಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ಹಾಗೆ ನನ್ನ ಸೀರೆಗಳೆಲ್ಲ ನಾನು ಮನ್ನಾಕ್ಸಲ್ಲೇ ನಾನು ತೊಗೊಂಡಿರೋದು. ಈ ಸಲ ನಾನು ಸುಮಂಗಲಿ ಅಥವಾ ಮನ್ನಾಕ್ಸಲ್ಲಿ ತೊಗೋತೀನಿ, ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಆದಷ್ಟು ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.